ಎರಡು ದಿವಸಗಳ ಹಿಂದೆ ಇಪ್ಪತ್ತೆರಡನೇ ತಾರೀಕು ಮಂಗಳದ ಬೆಳ್ಳಿ ಎಂಬಂತಹ ಆ ಒಂದು ಸ್ಥಳದಲ್ಲಿ ಮುಂಜಾನೆ ಸುಮಾರು ಪೊಲೀಸರು ಹೇಳುವ ಪ್ರಕಾರ ಐದು ಮುಕ್ಕಾಲು ಆರು ಗಂಟೆಯ ಆ ಸಮಯದಲ್ಲಿ ಹಾಸನದ ಜಾನುವಾರು ಸಂತೆಯಿಂದ ಮಂಗಳವಾರ ಪ್ರತಿ ಮಂಗಳವಾರ ಹಾಸನದಲ್ಲಿ ನಡೆಯುವಂತಹ ಜಾನುವಾರು ಸಂತೆಯಿಂದ ಜಾನುವಾರುಗಳನ್ನು ಖರೀದಿಸಿ ಕೇರಳಕ್ಕೆ ಒಂದು ಈಚರ್ ವಾಹನದಲ್ಲಿ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಪೊಲೀಸರು ಆ ವಾಹನಕ್ಕೆ ಕೈ ತೋರಿಸ್ತಾರೆ ಸಂಪ್ಯಾ ಠಾಣಾ ವ್ಯಾಪ್ತ ಠಾಣೆಯ ಪೊಲೀಸರು ಕೈ ತೋರಿಸ್ತಾರೆ ಆದರೆ ಆ ವಾಹನ ನಿಲ್ಲಿಸದೆ ಅವರು ಹೋಗ್ತಾರೆ ಅದು ಈಶ್ವರ ಮಂಗಳದಿಂದ ಸ್ವಲ್ಪ ಮುಂದೆ ಒಂದೆರಡು ಕಿಲೋಮೀಟರ್ನ ದೂರದಂತ ಕಾಣುತ್ತದೆ ಅಲ್ಲಿ ಬೆಳ್ಳಿ ಚಡು ಆ ಭಾಗದಲ್ಲಿ ಹೋಗುವಾಗ ಈ ವಾಹನ ಸ್ಟಾರ್ಟ್ ಆಗ್ತದೆ ಆ ಸ್ಟಾರ್ಟ್ ಬಂದ್ ಆದ ನಂತರ ಪೊಲೀಸರು ಅದನ್ನು ಚೇಸ್ ಮಾಡಿ ಹಿಡಿಯುತ್ತಾರೆ ಆ ಸಂದರ್ಭದಲ್ಲಿ ವಾಹನದಲ್ಲಿ ಇಬ್ಬರು ಇದ್ರು ಅಂತ ಹೇಳ್ತಾರೆ ಒಬ್ಬರು ಓಡಿ ಹೋಗಿದ್ದಾರೆ ಮತ್ತೊಬ್ಬರ ಕಾಲಿಗೆ ಗುಂಡೇಟು ಬಿದ್ದಿದೆ ಅಂದರೆ ಪೊಲೀಸರು ಹೇಳುವ ಪ್ರಕಾರ ಅವರು ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡುವಾಗ ಗುಂಡು ಹಾರಿಸಲಾಗಿದೆ ಅಂತ ಇಲ್ಲಿ ಇದರ ಬಗ್ಗೆ ನಮಗೆ ಬಹಳ ಸಂಶಯ ಇದೆ ಯಾಕೆ ಅಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ ಒಂದು ಗುಂಡೇಟು ಹಾಕುವಂತಹ ದೊಡ್ಡ ಪ್ರಕರಣ ಅದು ಆತ ಜಾನುವಾರುಗಳನ್ನು ವಾಹನದಲ್ಲಿ ತಂದಿದ್ದಾನೆ ಜಾನುವಾರುಗಳನ್ನ ತರುವಾಗ ಅದನ್ನು ಸಾಗಾಟ ಮಾಡುವಂತಹ ಅನುಮತಿ ಇಲ್ಲದಿದ್ರೆ ಅಥವಾ ಅದು ಕಾನೂನು ಪ್ರಕಾರ ಸಾಗಾಟ ಮಾಡುವುದಲ್ಲ ಅಂತ ಹೇಳಿದ್ರೆ ಪೊಲೀಸರಿಗೆ ಅದನ್ನು ವಶಪಡಿಸಿಕೊಂಡು ಜಪ್ತಿ ಮಾಡಿ ಆತನ ಮೇಲೆ ಪ್ರಕರಣ ದಾಖಲಿಸಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ ಒಂದು ವೇಳೆ ಪೊಲೀಸರು ಹೇಳುವ ಪ್ರಕಾರ ಆತ ಓಡಿ ಹೋಗಿದ್ದಾನೆ ಆಗ ನಾವು ಶೂಟ್ ಮಾಡಿದ್ದೇವೆ ಅಂತ ಹೇಳ್ತಾರೆ ಅಲ್ಲಿ ಆ ಜಾನುವಾರುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಜಾನುವಾರುಗಳಿರುವಂತಹ ವಾಹನಗಳನ್ನು ರಿಕವರಿ ಮಾಡಿದ್ದಾರೆ ಜಾನುವಾರುಗಳನ್ನು ರಿಕವರಿ ಮಾಡಿದ್ದಾರೆ ಅದೇ ರೀತಿ ಆ ವಾಹನ ಕೂಡ ಈಚರ್ ವಾಹನ ಅದು ಕೂಡ ಪೊಲೀಸರ ವಶದಲ್ಲಿ ಬಂತು ಈ ಸಂದರ್ಭದಲ್ಲಿ ಅವರನ್ನು ಆ ಆ ಆಧಾರದ ಮೇಲೆ ಬಂಧಿಸಲಿಕ್ಕೆ ಅಥವಾ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ ಬೇಕಾದಷ್ಟು ಅವಕಾಶಗಳಿದೆ ಇದೆಲ್ಲವನ್ನು ಬಿಟ್ಟು ಅವರ ಕಾಲಿಗೆ ಶೂಟ್ ಮಾಡಿ ಅವರನ್ನು ಬಂಧಿಸಬೇಕಾದಂತಹ ಅಷ್ಟು ದೊಡ್ಡ ಅಪರಾಧ ಆ ವ್ಯಕ್ತಿ ಮಾಡಿದ್ದಾನ ನಮ್ಮ ಒಂದನೇ ಪ್ರಶ್ನೆ ಅದು ಆತನ ವಾಹನದಲ್ಲಿದ್ದದ್ದು ಜಾನುವಾರುಗಳು ಏನು ಸ್ಫೋಟಕ ವಸ್ತುವ ಅಥವಾ ಏನು ಡ್ರಗ್ಸ್ ಮಾದಕ ವಸ್ತುಗಳ ಅಂಥದ್ದೇನು ಅಲ್ಲ ಪೊಲೀಸರಿಗೆ ಒಂದು ಆರೋಪಿಯನ್ನು ಶೂಟ್ ಮಾಡಬೇಕು ಅಂತ ಆದರೆ ಹಲವಾರು ನಿಬಂಧನೆಗಳಿದೆ ಕೆಲವು ಶೂಟೌಟ್ಗಳನ್ನು ಮಾಡಬೇಕು ಅಂತಾದರೆ ಮೇಲಧಿಕಾರಿಗಳ ಮ್ಯಾಜಿಸ್ಟ್ರೇಟ್ ಮಟ್ಟದ ಅಧಿಕಾರಿಗಳ ಅನುಮತಿ ಪಡೆಯಬೇಕಾಗ್ತದೆ ಆದರೆ ಇಂತಹ ಸಂದರ್ಭಗಳಲ್ಲಿ ಇಂತಹ ಸಂದರ್ಭಗಳಲ್ಲಿ ಅನಿವಾರ್ಯ ಸಂದರ್ಭಗಳಲ್ಲಿ ಒಬ್ಬ ಆರೋಪಿ ಓಡಿ ಹೋಗ್ತಾನೆ ಅಂತ ಆದರೆ ಅವನನ್ನು ಶೂಟ್ ಮಾಡಲಿಕ್ಕೆ ಪೊಲೀಸರಿಗೆ ಕೈಯಲ್ಲಿ ಗನ್ನಿದೆ ಶೂಟ್ ಮಾಡಲಿಕ್ಕೆ ಅವಕಾಶ ಇದೆ ಯಾವ ಮಟ್ಟದ ಆರೋಪಿ ಒಂದು ಹಾರ್ಡ್ ಕೋರ್ಡ್ ಆರೋಪಿ ಆಗಿರಬೇಕು ಆತನ ತಲೆಗೆ ಸರಕಾರ ಹಣ ಘೋಷಣೆ ಮಾಡಿರಬೇಕು ಆತ ಅಷ್ಟು ದೊಡ್ಡ ಆಗಿರ್ಬೇಕು ಅಥವಾ ಆತ ಆತನ ಕೈಯಲ್ಲಿ ಮಾರಕಾಯುಧಗಳನ್ನು ಇಟ್ಟುಕೊಂಡು ಸಮಾಜದಲ್ಲಿರ್ತಕ್ಕಂತಹ ಸಾರ್ವಜನಿಕರಿಗೆ ಭೀತಿ ಹುಟ್ಟಿಸುವಂತಹ ಸಂದರ್ಭದಲ್ಲಿ ಕೆಲವೆಲ್ಲ ನಾವು ವಿಡಿಯೋಗಳನ್ನು ನೋಡಿದ್ದೇವೆ ಬೇರೆ ಬೇರೆ ದೇಶಗಳಲ್ಲಿ ನಡೆದಂತಹ ಕೆಲವು ಘಟನೆಗಳನ್ನು ನಾವು ಕೇಳಿದ್ದೇವೆ ಕೆಲವು ಕ್ರಿಮಿನಲ್ಗಳು ಯಾರನ್ನಾದರೂ ಹಿಡಿದು ಅವರ ಕುತ್ತಿಗೆಗೆ ಚಾಕು ಇಟ್ಟುಕೊಂಡು ಬೆದರಿಸುವಂಥದ್ದು ಅಥವಾ ಚಾಕು ಇಟ್ಕೊಂಡು ಇವನು ಕೊಲ್ತೇನೆ ಅಂತ ಹೇಳಿ ಬರುವಂತ ಸಂದರ್ಭಗಳಲ್ಲಿ ಆ ಆರೋಪಿಯನ್ನು ಹಿಡಿಯಲಿಕ್ಕೆ ಕಾಲಿಗೆ ಶೂಟ್ ಮಾಡಬಹುದು ಒಂದು ಜಾನುವಾರನ್ನು ಸಾಗಿಸುವಂತಹ ವ್ಯಕ್ತಿಗೆ ಅದು ಕೂಡ ಮಾರುಕಟ್ಟೆಯಿಂದ ಖರೀದಿ ಮಾಡಿಕೊಂಡು ತಂದಂತಹ ಜಾನುವಾರು ಓಕೆ ಸರ್ಕಾರದ ನಿಯಮ ಪ್ರಕಾರ ಅದು ಸಾಗಾಟಗಳಿಗೆ ಬೇಕಾದ ಹಲವಾರು ಮಾನದಂಡಗಳಿದೆ ಹಲವಾರು ದಾಖಲೆಗಳು ಬೇಕು ಒಂದು ವೇಳೆ ಅವರಲ್ಲಿ ದಾಖಲೆಗಳು ಇಲ್ಲದೇ ಇರಬಹುದು ಆ ದಾಖಲೆಗಳು ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಮಾಡಬೇಕು ಅವರನ್ನು ಈ ರೀತಿ ಕಾಲಿಗೆ ಶೂಟ್ ಮಾಡಿ ಹಿಡಿಬೇಕಾದಂತಹ ಅಗತ್ಯ ಇದೆಯಾ ಇದು ಮಾನವ ಹಕ್ಕುಗಳ ಸ್ಪಷ್ಟವಾದಂತಹ ಒಂದು ಉಲ್ಲಂಘನೆಯಾಗಿದೆ ಮಾನವ ಹಕ್ಕುಗಳ ಬಹಳ ಸ್ಪಷ್ಟವಾದಂತಹ ಉಲ್ಲಂಘನೆಯಾಗಿದೆ ಒಬ್ಬ ವ್ಯಕ್ತಿಯನ್ನು ಆತ ಆತನಿಗೆ ಘನತೆ ಗೌರವ ಇದೆ ಪ್ರತಿಯೊಬ್ಬ ವ್ಯಕ್ತಿಗೂ ಆ ವ್ಯಕ್ತಿ ವಾಹನವನ್ನು ಚಲಾಯಿಸಿಕೊಂಡು ಹೋಗಿದ್ದಾರೆ ಆ ವಾಹನವನ್ನು ಪೊಲೀಸರು ಕೈ ತೋರಿಸಿ ಬಳಿಕ ನಿಲ್ಲಿಸಲಿಲ್ಲ ಇದು ಸರಿ ಅಂತ ನಾವು ಹೇಳ್ತಾ ಇಲ್ಲ ಇದು ತಪ್ಪು ಕಾನೂನು ದೃಷ್ಟಿಯಲ್ಲಿ ಪೊಲೀಸರು ಕೈ ತೋರಿಸಿದ್ರೆ ತನಿಖೆಯ ದೃಷ್ಟಿಯಲ್ಲಿ ನಾವು ಅವರಿಗೆ ಸಹಕರಿಸಬೇಕು ಹಾಗೆಂತ ಹೇಳಿ ಇವರು ಗುಂಡು ಹಾರಿಸ್ತಾರೆ ಅಂತ ಹೇಳಿದ್ರೆ ಎಲ್ಲಾ ಪೊಲೀಸ್ ಅಧಿಕಾರಿಗಳ ಹತ್ರವು ಎಲ್ಲಾ ಏನು ಅಸಿಸ್ಟೆಂಟ್ ಸಬ್ ಗಳ ಹತ್ರ ಸಬ್ ಗಳ ಹತ್ರ ಅಥವಾ ಎರಡು ಸ್ಟಾರ್ ಹೊಂದಿರುವಂತಹ ಸಬ್ ಗಳ ಮೇಲಿನ ಅಧಿಕಾರಿಗಳಿಗೆಲ್ಲ ಪಿಸ್ತೂಲ್ ಕೊಟ್ಟಿರ್ತಾರೆ ಸರಕಾರ ಅಥವಾ ಬೇರೆ ಬೇರೆ ರೀತಿಯಾದಂತಹ ಶಸ್ತ್ರಾಸ್ತ್ರಗಳು ಅದಾದದು ಗನ್ ಇರ್ತದೆ ಬಂದೂಕುಗಳಿರ್ತದೆ ಇದನ್ನು ಕೊಟ್ಟಿರ್ತಾರೆ ಇವರು ಎಲ್ಲರನ್ನೂ ಈ ಇದೇ ರೀತಿ ಶೂಟ್ ಮಾಡ್ತಾ ಇದ್ರೆ ಈ ಸಮಾಜದ ಪರಿಸ್ಥಿತಿ ಏನಾಗಬಹುದು ಏನಾಗಬಹುದು ಇದನ್ನು ಒಪ್ಪಿಕೊಳ್ಳಲಿಕ್ಕೆ ಈ ನಾಗರಿಕ ಸಮಾಜ ಸಾಧ್ಯ ಇಲ್ಲ ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಸಂಶಯಗಳು ಬರ್ತಾ ಇದೆ ಯಾಕೆ ಅಂತ ಹೇಳಿದ್ರೆ ಈ ಗಳು ಈ ದೇಶದಲ್ಲಿ ಹಲವಾರು ಶೂಟೌಟ್ಗಳು ಫೈರಿಂಗ್ ಫೈರಿಂಗ್ಗಳು ಆದಂತಹ ಹಿನ್ನೆಲೆಯಲ್ಲಿ ಹುಡ್ತಾ ಹೋದ್ರೆ ಅದರ ಹಿನ್ನೆಲೆಯಲ್ಲಿ ಹಲವಾರು ಸಂಶಯಗಳು ಹುಟ್ಟಿಕೊಂಡಂಥದ್ದು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ ಹಲವಾರು ಸಂಶಯಗಳಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಆದ ಕಾರಣ ಈ ಒಂದು ಫೈರಿಂಗ್ ಆದಂತಹ ಘಟನೆಯನ್ನು ನಾವು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ ಸರಕಾರ ಇದನ್ನು ಉನ್ನತ ಮಟ್ಟದ ಒಂದು ತನಿಖೆ ನಡೆಸಬೇಕು ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೊನ್ನೆ ಪತ್ರಿಕಾ ಹೇಳಿಕೆಯನ್ನು ಕೊಡುವಾಗ ಅವರೊಂದು ಹೇಳಿಕೆ ಕೊಟ್ಟರು ಪೊಲೀಸರ ಮೇಲೆ ದಾಳಿ ಮಾಡಲಿಕ್ಕೆ ಬಂದ ಕಾರಣ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ ಅಂತ ಒಬ್ಬ ಭಯಭೀತನಾಗಿ ಒಂದು ವಾಹನ ಓಡಿಸಿಕೊಂಡು ಹೋಗುವಂತಹ ಒಬ್ಬ ವ್ಯಕ್ತಿ ಪೊಲೀಸರಿಂದ ತಪ್ಪಿಸಿಕೊಂಡು ಇನ್ನೇನೊಂದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ಹೋದ್ರೆ ನನಗೆ ಕೇರಳ ಆಗ್ತದೆ ಅಲ್ಲಿ ನನ್ನನ್ನು ಏನು ಮಾಡುವುದಿಲ್ಲ ಅಂತ ಹೇಳುವಂತಹ ಧೈರ್ಯದಿಂದ ಆತ ಹೋಗಿರ್ಬೋದು ಅಂತಹ ಒಬ್ಬ ವ್ಯಕ್ತಿ ಪೊಲೀಸರು ಅಡ್ಡ ಬರುವಾಗ ಅವರು ಚಾಕು ತೆಕೊಂಡು ಅಥವಾ ತೆಕೊಂಡು ಪೊಲೀಸರ ಮೇಲೆ ದಾಳಿ ಮಾಡ್ತಾರೆ ಅಂತ ಹೇಳಿದರೆ ಎಂತಹ ಒಬ್ಬ ಒಬ್ಬ ಲಾರಿ ಓಡಿಸುವವನಿಗೆ ಗೊತ್ತಿರ್ತದೆ ಪೊಲೀಸರ ಬಳಿ ಗನ್ಗಳಿರ್ತದೆ ಇರ್ತದೆ ಅವರ ಬಳಿ ಅವರಲ್ಲಿ ಜನ ಇರ್ತಾರೆ ಮೂರ್ನಾಲ್ಕು ಮಂದಿ ಸಿಬ್ಬಂದಿಗಳಿರ್ತಾರೆ ಅವರು ಆರೋಪಿಯನ್ನು ಅಥವಾ ತಪ್ಪಿಸಿಕೊಳ್ಳುವವರನ್ನು ಯಾವ ರೀತಿಯಲ್ಲಿ ಹಿಡೀಬಹುದು ಅಂತ ಹೇಳುವಂತಹ ಒಂದು ಏನು ದೈಹಿಕ ತರಬೇತಿಗಳು ಅವರಿಗೆ ಇರ್ತದೆ ಅದೇ ಕಾರಣ ನಾವು ಕತ್ತಿ ಹಿಡ್ಕೊಂಡು ಹೋದ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಎಷ್ಟು ದೊಡ್ಡ ಕ್ರಿಮಿನಲ್ಗೂ ಕೂಡ ಗೊತ್ತಿರುವಂತಹ ಒಂದು ವಿಚಾರ ಆದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಮಾತನ್ನು ಹೇಳಿದ್ರು ಬಹುಶಃ ಸ್ಥಳೀಯ ಮಟ್ಟದ ಪೊಲೀಸ್ ಸಿಬ್ಬಂದಿಗಳು ಕೊಟ್ಟಂತಹ ವರದಿಯ ಆಧಾರದಲ್ಲಿ ಅವರು ಈ ಮಾಹಿತಿಯನ್ನು ಹೇಳಿರ್ಬೋದು ಆದ್ರೆ ಈ ಮಾಹಿತಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ ಒಂದನೇದು ಎರಡನೆಯದು ಪೊಲೀಸ್ ವಾಹನಕ್ಕೆ ಡಿಕ್ಕಿ ಹೊಡೆದಿದ್ದಾರೆ ಅಂತ ಹೇಳುವಂತಹ ಒಂದು ಮಾಹಿತಿ ಬರ್ತಾ ಇದೆ ಪೊಲೀಸ್ ವಾಹನಕ್ಕೆ ಡಿಕ್ಕಿ ಹೊಡೆದರೆ ಒಂದು ಈಚರ್ ಟೆಂಪೋ ಡಿಕ್ಕಿ ಹೊಡೆದರೆ ಆ ಪೊಲೀಸ್ ವಾಹನ ಸಂಪೂರ್ಣವಾಗಿ ಚಿಕ್ಕ ವಾಹನ ಬಲರು ವಾಹನ ಅದು ಇದಾಗಬಹುದು ಡ್ಯಾಮೇಜ್ ಆಗ್ತದೆ ಆದ್ರೆ ಅಂತ ಡ್ಯಾಮೇಜ್ಗಳು ಯಾವುದು ಕಾಣ್ತಾ ಇಲ್ಲ ಒಂದು ಬ್ರೇಕ್ ಲೈಟ್ ಮಾತ್ರ ಓಪನ್ ಆದಂತ ಘಟನೆಯಲ್ಲಿ ಕಾಣ್ತಾ ಇದೆ ಮತ್ತೊಂದು ಅಲ್ಲಿ ನಮ್ಮ ಒಂದು ತಂಡ ಹೋಗಿ ಪರಿಶೀಲನೆ ಮಾಡಿ ನೋಡುವಾಗ ಈ ರಕ್ತ ವಾಹನದ ಮುಂಭಾಗದಲ್ಲಿ ಇದೆ ಕಾಲಿನಿಂದ ಬಿದ್ದಂತ ರಕ್ತ ವಾಹನದ ಮುಂಭಾಗದಲ್ಲಿ ಇದೆ ಈಚರ್ ವಾಹನದ ಮುಂಭಾಗದಲ್ಲಿದೆ ನಮ್ಮ ಒಂದು ಸಮಿತಿ ಹೋಗಿ ಅಲ್ಲಿ ನೋಡುವಾಗ ಒಂದು ವೇಳೆ ಇದು ಓಡುವವರು ಡೋರ್ ತೆಗೆದು ಹಿಂದಕ್ಕೆ ಓಡ್ಬೇಕು ಯಾಕಂದ್ರೆ ಪೊಲೀಸ್ ವಾಹನ ಹೋಗಿ ನಿಂತದ್ದು ಮುಂದಕ್ಕೆ ಅಂದ್ರೆ ಈ ಎಲ್ಲ ಘಟನೆಯನ್ನು ಇಟ್ಟುಕೊಂಡು ನೋಡುವಾಗ ಒಂದು ಸಂಶಯ ನಮಗೆ ವ್ಯಕ್ತವಾಗ್ತಾ ಇದೆ ಇದರ ಹಿನ್ನೆಲೆಯಲ್ಲಿ ಏನೋ ಒಂದು ನಿಗೂಢತೆ ಇದೆ ಅಥವಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟಂತಹ ಮಾಹಿತಿಯಲ್ಲಿ ಏನೋ ಒಂದು ತಪ್ಪಾಗಿರ್ಬೋದು ಆದ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಆ ಡಾಕ್ಟರ್ ಕೆ ಅರುಣ್ ಕುಮಾರ್ ರವರು ಒಳ್ಳೆ ದಕ್ಷ ಪ್ರಾಮಾಣಿಕ ಅಧಿಕಾರಿ ಬಹಳ ಖಡಕ್ ಅಧಿಕಾರಿ ಇದನ್ನು ಉನ್ನತ ಮಟ್ಟದ ಅಧಿಕಾರಿಗಳಿಂದ ಆ ಏನು ತನಿಖೆ ನಡೆಸಿ ಈ ಸತ್ಯಾಸತ್ಯತೆಯನ್ನು ಬಯಲಿಗಳೆ ಅದಲ್ಲ ಅಂತ ಹೇಳಿದ್ರೆ ಅದಲ್ಲ ಅಂತ ಹೇಳಿದ್ರೆ ಆ ಇದನ್ನು ನ್ಯಾಯಾಂಗ ತನಿಖೆಗೆ ಸರ್ಕಾರ ಒಪ್ಪಿಸಬೇಕು ಅಂತ ಹೇಳುವಂತಹ ಒಂದು ಪ್ರಮುಖವಾದಂತಹ ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾವು ಇಡತ ಇಡ್ಲಿಕ್ಕೆ ಬಯಸ್ತಾ ಇದ್ದೇವೆ ಇನ್ನೊಂದನೆಯದು ಎರಡನೇದು ಏನು ಅಂತ ಹೇಳಿದ್ರೆ ಈ ಘಟನೆ ಆದಂತದ್ದು ಬೆಳಿಗ್ಗೆ ಐದು ಮುಕ್ಕಾಲು ಆರು ಗಂಟೆ ಅಂದಾಜಿಗೆ ಪೊಲೀಸರು ಹೇಳುವಂತ ಮಾಹಿತಿ ಪ್ರಕಾರ ಪೊಲೀಸರು ಆ ಘಟನೆ ಆದ ಬಳಿಕ ಅಲ್ಲಿ ಏನಾಗ್ತದೆ ಆರೋಪಿಯ ಕಾಲಿಗೆ ಗುಂಡು ಬೀಳ್ತದೆ ಆರೋಪಿಯನ್ನು ಹಾಸ್ಪಿಟಲ್ಗೆ ಕೊಂಡೋಗ್ತಾರೆ ಇಬ್ರು ಮೂವರು ಪೊಲೀಸರು ಅದಕ್ಕೆ ಬೇಕಾಗ್ತದೆ ಆರೋಪಿಯನ್ನು ಕೊಂಡೋಗ್ಲಿಕ್ಕೆ ಅಥವಾ ಐದು ಮಂದಿಯ ಅದಕ್ಕಿಂತ ಹೆಚ್ಚು ಮಂದಿಯ ಬೇಕಾಗ್ತದೆ ಆದ್ರೆ ಇದು ಸುಮಾರು ಎಂಟು ಒಂಬತ್ತು ಗಂಟೆವರೆಗೂ ಕೂಡ ಈ ವಾಹನ ಅಲ್ಲೇ ಇರ್ತದೆ ಸ್ಥಳೀಯರು ಹೇಳುವಂತ ಮಾಹಿತಿ ಪ್ರಕಾರ ಆ ಸಮಯದಲ್ಲಿ ಆ ಏನು ಒಂದು ಈ ಘಟನೆಯಾಗಿ ಎರಡೋ ಮೂರು ಗಂಟೆ ಕಳೆದ ನಂತರ ಅಲ್ಲಿ ಕೆಲವರು ಜಮೆ ಆಗ್ತಾರೆ ಜಮೆ ಆದ ನಂತರ ಅದರಲ್ಲಿ ಅರುಣ್ ಕುಮಾರ್ ಗೊತ್ತಿಲ್ಲ ಅಂತ ಹೇಳುವಂತಹ ಪುತ್ತೂರಿನ ಬಿಜೆಪಿಯ ಒಬ್ಬರು ಲೀಡರ್ ಅಲ್ಲಿಗೆ ಬರ್ತಾರೆ ಲೀಡರ್ ಬಂದು ಅವರು ಪೊಲೀಸರ ಸಮ್ಮುಖದಲ್ಲಿ ಆ ವಾಹನದಲ್ಲಿರುವಂತಹ ಟಾರ್ಪಾಲ್ ಅನ್ನು ಕಟ್ ಮಾಡಿ ಆ ಜಾನುವಾರುಗಳನ್ನು ಇಳಿಸ್ತಾರೆ ಅವರ ಕೈಯಲ್ಲಿ ಒಂದು ದೊಡ್ಡ ಕತ್ತಿ ತಳುವಾರು ರೀತಿಯಾದಂತಹ ಒಂದು ಲಾಗ್ ರೀತಿಯಾದಂತಹ ಒಂದು ಕತ್ತಿಯು ಕೂಡ ಆ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗ್ತದೆ ಅದರಲ್ಲಿ ಅವರ ಟರ್ಪಾಳ ಮೀಳಿಸ್ತಾರೆ ಇದು ಹಲವಾರು ಸಂಶಯಗಳಿಗೆ ಎಡಮಾಡಿದೆ ಈ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಸೇರಿದಂತೆ ಹಲವಾರು ಮಂದಿ ಪಕ್ಷದ ಮುಖಂಡರು ಬೇರೆ ಬೇರೆ ಪಕ್ಷದ ಮುಖಂಡರು ಪ್ರಗತಿಪರ ಹೋರಾಟಗಾರರು ಬೇರೆ ಬೇರೆ ರಾಜಕೀಯ ಪಕ್ಷದ ಮುಖಂಡರು ಎಲ್ಲ ಕೆಲವು ಅಡ್ವೊಕೇಟ್ಗಳು ಈ ಬಗ್ಗೆ ಏನ್ ಮಾಡಿದ್ದಾರೆ ಧ್ವನಿ ಎತ್ತಿದ್ದಾರೆ ಪ್ರಶ್ನೆ ಮಾಡಿದ್ದಾರೆ ಇದು ಬಹಳ ಸಂಶಯ ವ್ಯಕ್ತವಾಗ್ತಾ ಇದೆ ಅಂದ್ರೆ ಈ ಘಟನೆಯಲ್ಲಿ ಪೊಲೀಸರು ಕಾಲಿಗೆ ಗುಂಡೇಟು ಹೊಡೆದಂಥದ್ದು ಆ ಬಳಿಕ ಸಂಘ ಪರಿವಾರದ ಪ್ರಮುಖರು ಅಲ್ಲಿ ಪ್ರತ್ಯಕ್ಷಗೊಂಡಂಥದ್ದು ಇದು ಬಹಳ ಸಂಶಯಕ್ಕೆ ಎಡೆಮಾಡಿ ಪ್ರಶ್ನೆ ಮಾಡಿದ್ದಾರೆ ಆದ್ರೆ ಅವತ್ತು ರಾತ್ರಿ ಏನ್ ಮಾಡುವುದು ಅಂತ ಹೇಳಿದ್ರೆ ಇಲ್ಲಿನ ಪೊಲೀಸ್ ಇಲಾಖೆಯಿಂದ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ರೀತಿಯಲ್ಲಿ ಒಂದು ಹೇಳಿಕೆ ಬರ್ತದೆ ಅದು ನಾವು ಸ್ಥಳೀಯರ ಸಹಕಾರ ಪಡೆಯುತ್ತೇವೆ ಪೊಲೀಸ್ ಇಲಾಖೆ ಸ್ಥಳೀಯರ ಸಹಕಾರ ಪಡೆದುಕೊಂಡು ಇಂತಹ ಸಂದರ್ಭಗಳಲ್ಲಿ ಅಥವಾ ಪ್ರಕೃತಿ ವಿಕೋಪ ಬೇರೆ ಬೇರೆ ಘಟನೆಗಳು ಅಪಘಾತಗಳಾಗುವಾಗ ಇಂತಹ ಘಟನೆಗಳಾಗುವಾಗ ಸ್ಥಳೀಯರ ಸಹಕಾರ ಪಡೆದುಕೊಂಡು ನಾವು ಇಂತಹ ಕೆಲಸಗಳನ್ನು ಮಾಡ್ತೇವೆ ಅಲ್ಲಿ ಕತ್ತಿ ಬಂದದ್ದು ಸ್ಥಳೀಯ ಮುಸ್ಲಿಮರ ಮನೆಯಿಂದ ಬಂದಂತಹ ಕತ್ತಿ ಅದು ಅವರು ತಂದದ್ದಲ್ಲ ಅಂತ ಹೇಳುವಂತಹ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತಹ ರೀತಿಯ ಒಂದು ಸ್ಟೇಟ್ಮೆಂಟ್ ಅನ್ನು ಪೊಲೀಸ್ ಇಲಾಖೆಯಿಂದ ಬರ್ತದೆ ನನಗೆ ಬಹಳ ನಮಗೆ ಏನು ಆ ಏನು ತುಂಬಾ ಒಂದು ಆಶ್ಚರ್ಯ ಕಾಣುವಂಥದ್ದು ಒಂದು ಪೊಲೀಸ್ ಇಲಾಖೆ ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಮಾಡಬೇಕಾದಂತಹ ಕತ್ತಿ ಇದೆಯಾ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ರೀತಿಯಲ್ಲಿ ಆ ಕತ್ತಿ ಮುಸಲ್ಮಾನರ ಮನೆಯಿಂದ ತಂದ ಕತ್ತಿ ಅಲ್ಲಿ ಮುಸಲ್ಮಾನರಿದ್ದಾರೆ ಯಾಕೆ ಇದರಲ್ಲಿ ಕೂಡ ಧರ್ಮವನ್ನು ಅಹ್ ತುಳುಕು ಹಾಕಿಕೊಂಡು ಮಾತನಾಡುವಂಥದ್ದು ಯಾಕೆ ಈ ಈ ಅರುಣ್ ಕುಮಾರ್ ಗುತ್ತಿರ ಅಲ್ಲಿ ಬರುವವರೆಗೂ ಕೂಡ ಆ ವಾಹನದಿಂದ ಎತ್ತುಗಳನ್ನು ಇಳಿಸಲಿಕ್ಕೆ ಅರುಣ್ ಕುಮಾರ್ ಕುತ್ತಿಲ ಬರಬೇಕಾದಂತ ಅನಿವಾರ್ಯತೆ ಏನಿತ್ತು ಓಕೆ ಪೊಲೀಸರು ಹೇಳುವ ಪ್ರಕಾರ ಸ್ಥಳೀಯ ಜನರ ಸಹಕಾರವನ್ನು ಪಡೆಯುವುದು ಅಂತ ಹೇಳಿಕೊಳ್ಳುವ ಅಲ್ಲಿ ಸ್ಥಳೀಯರು ಬೇಕಾದಷ್ಟು ಜನ ಇದ್ದಾರೆ ಈ ಘಟನೆ ಏಳು ಗಂಟೆ ಎಂಟು ಗಂಟೆ ಆಗುವಾಗ ಇಡೀ ಜಗತ್ತಿಗೆ ಗೊತ್ತಾಗಿದೆ ಮಂಗಲದಲ್ಲಿ ಎಷ್ಟೋ ಸ್ಥಳೀಯರಲ್ಲಿ ಬಂದಿದ್ದಾರೆ ಅವರ ಸಹಕಾರ ಪಡೆಯಬಹುದಿತ್ತು ಸುಮಾರು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಿಂದ ಅರುಣ್ ಕುಮಾರ್ ಕುತ್ತಿಲ ಇಲ್ಲಿ ಬರಬೇಕಾದಂತ ಅಗತ್ಯ ಇದೆಯಾ ಅರುಣ್ ಕುಮಾರ್ ಗುತ್ತಿಲ ಬಂದು ಕೆಲಸ ಮಾಡಬೇಕಾದಂತ ಅಗತ್ಯ ಇದೆಯಾ ಯಾರು ಅರುಣ್ ಕುಮಾರ್ ಗುತ್ತಿಲ ಅರುಣ್ ಕುಮಾರ್ ಗೊತ್ತಿಲ್ಲ ಯಾರು ಇಪ್ಪತ್ತು ಇಪ್ಪತ್ತೈದು ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ ಒಬ್ಬ ಏನು ದ್ವೇಷ ಭಾಷಣಗಾರ ಕೋಮುದ್ವೇಷ ಭಾಷಣ ದ್ವೇಷ ಭಾಷಣಗಾರ ಕಮ್ಯುನಲ್ ಗೂಂಡಾ ಅಂತ ಹೇಳಿ ಪೊಲೀಸರ ಲಿಸ್ಟ್ ಅಲ್ಲಿ ಹೆಸರಿರುವಂತಹ ವ್ಯಕ್ತಿ ಪೊಲೀಸರು ಈತನ ಗಡೀಪಾರಿಗೆ ಬೇಕಾಗಿ ಗಡೀಪಾರು ಆದೇಶವನ್ನು ಕೈಯಲ್ಲಿ ಹಿಡಿದುಕೊಂಡು ತಿರುಗ್ತಾ ಇದ್ದಾರೆ ಗಡೀಪಾರು ಮಾಡಲಿಕ್ಕೆ ಆ ಗೂಂಡಾ ಕಾಯ್ದೆಯಡಿ ಸೇರಿಸಲಿಕ್ಕೆ ಪೊಲೀಸರು ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಇವರ ಮನೆಗೆ ಹೋಗಿದ್ದಾರೆ ಇವತ್ತು ಎ ಸಿ ಕೋರ್ಟ್ ಅಲ್ಲಿ ಅದು ವಿಚಾರಣೆ ಹಂತದಲ್ಲಿದೆ ಇಂತಹ ಒಬ್ಬ ವ್ಯಕ್ತಿಯನ್ನು ಪೊಲೀಸರು ಆ ಅಲ್ಲಿ ಕರ್ಕೊಂಡು ಬಂದು ಪೊಲೀಸರು ಅವರ ಸಮಕ್ಷಮದಲ್ಲಿ ಆ ವಾಹನದಲ್ಲಿ ಎತ್ತುಗಳನ್ನು ಇಳಿಸಬೇಕಾಗಿತ್ತ ಪೊಲೀಸರಿಗೆ ಅದನ್ನು ಇಳಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಇಷ್ಟು ಕಾರ್ಯಾಚರಣೆ ಮಾಡಿದಂತ ಪೊಲೀಸರಿಗೆ ಆ ಎತ್ತುಗಳನ್ನು ಎಲ್ಲಿಗೆ ಕಳಿಸ್ಬೇಕಾ ಅಲ್ಲಿಗೆ ಕಳಿಸ್ಲಿಕ್ಕೆ ಪೊಲೀಸರಿಗೆ ಸಾಧ್ಯವಾಗುವುದಿಲ್ಲ ಅದಕ್ಕೆ ಇವರು ಬರ್ಬೇಕಾ ಇದು ನಮಗೆ ಸಂಶಯ ಮೂಡುವಂಥದ್ದು ಯಾಕೆಂತ ಹೇಳಿದ್ರೆ ಇಲ್ಲಿನ ಇತಿಹಾಸ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಇತಿಹಾಸಗಳನ್ನು ತೆಗೆದು ನೋಡಿದ್ರೆ ಇಲ್ಲಿ ಗಳು ನಡೆದಂತ ಸಂದರ್ಭಗಳಲ್ಲಿ ಅದೇ ರೀತಿ ಅಹ್ ದನಗಳನ್ನು ಹಿಡಿದಂತ ಸಂದರ್ಭಗಳಲ್ಲಿ ಪೊಲೀಸರು ಮತ್ತು ಈ ಬಜರಂಗ ದಳದವರು ಶಾಮೀಲಾಗಿ ಕೆಲಸ ಮಾಡಿದಂತ ದಾಖಲೆಗಳು ನಮ್ಮಲ್ಲಿದೆ ದಾಖಲೆಗಳು ನಮ್ಮಲ್ಲಿದೆ ಉಡುಪಿಯಲ್ಲಿ ನಿಮಗೆ ಗೊತ್ತಿರಬಹುದು ಉಡುಪಿಯಲ್ಲಿ ಆದಂತಹ ಒಂದು ಘಟನೆ ಮೂವತ್ತು ಐದು ಎರಡು ಸಾವಿರದ ಹದಿನೆಂಟರಂದು ಜೋಕಟ್ಟೆಯ ಹುಸೇನ್ ಅಂತ ಹೇಳುವಂತಹ ಐವತ್ತು ವರ್ಷ ಪ್ರಾಯದ ಒಬ್ಬ ವ್ಯಕ್ತಿಯನ್ನು ಹಿರಿಯಡಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೆರ್ಡೂರು ಅಂತ ಹೇಳುವಂತಹ ಒಂದು ಪರಿಸರದಲ್ಲಿ ಅವರನ್ನು ಕೊಲ್ಲಲಾಗಿದೆ ಅವತ್ತು ಬಜರಂಗ ದಳದವರು ದಾಳಿ ಮಾಡಿ ಕೊಂದಿದ್ದಾರೆ ಆ ನಂತರ ಅದು ಏನಾಗಿದೆ ಅವತ್ತು ಉಡುಪಿಯಲ್ಲಿದ್ದಂತ ದಕ್ಷ ಪೊಲೀಸ್ ಅಧಿಕಾರಿ ಲಕ್ಷ್ಮಣ್ ನಿಂಬರಗಿ ಅವರು ಬಹಳ ದಕ್ಷ ಪೊಲೀಸ್ ಅಧಿಕಾರಿ ಅವರು ಅದನ್ನು ತನಿಖೆ ಮಾಡಿದಾಗ ಏನಾಗಿದೆ ಗೊತ್ತಾಗಿದೆ ಅಂತ ಹೇಳಿದ್ರೆ ಅವತ್ತು ಹಿರಿಯಡಕ ಪೊಲೀಸ್ ಠಾಣೆಯ ಪಿ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ ಲಕ್ಷ್ಮಣ್ ಗೋಪಾಲ್ ನಾಯ್ಕ ಅಂತ ಅವರ ಹೆಸರು ಅವರು ಇದರಲ್ಲಿ ಆರೋಪಿ ಬಜರಂಗ ದಳದೊಂದಿಗೆ ಸೇರಿಕೊಂಡು ಗೋಪಾಲ್ ನಾಯ್ಕ ಮತ್ತು ಅಲ್ಲಿರ್ತಕ್ಕಂತಹ ಪಿಸಿಗಳಾದ ಮೋಹನ್ ಕೊತ್ವಾಲ್ ಮತ್ತು ಇನ್ನೊಬ್ಬರು ಬಿಸಿ ಈ ಮೂವರು ಬಜರಂಗ ದಳದವರೊಂದಿಗೆ ಸೇರಿಕೊಂಡು ಈ ಹುಸೇನಪ್ಪ ಅಂತ ಹೇಳುವಂತಹ ಜೋಕಟ್ಟೆ ವ್ಯಕ್ತಿಯನ್ನು ಹೊಡೆದು ಸಾಯಿಸಿದ್ದಾರೆ ಆ ನಂತರ ಅವರು ಸೇವೆ ಸೇವೆಯಿಂದ ಅಮಾನತಾಗಿದ್ದಾರೆ ಕೊಲೆ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ ಪಿಎಸ್ಐ ಅವರು ಜೈಲು ಸೇರಿದ್ದಾರೆ ಇವತ್ತು ಕೂಡ ಅದು ವಿಚಾರಣೆ ಹಂತದಲ್ಲಿದೆ ನಾನಿದು ಯಾಕೆ ನೆನಪು ಮಾಡಿದ್ದೇನೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂತಹ ಹಲವಾರು ಘಟನೆಗಳಾದಾಗ ಇದರಲ್ಲಿ ಪೊಲೀಸರು ಮತ್ತು ಬಜರಂಗ ದಳದವರು ಸೇರಿಕೊಂಡು ಮಾಡಿದಂತಹ ಪಾತ್ರ ಇತ್ತು ಆದ ಕಾರಣ ನಮಗೆ ಒಂದು ಸಂಶಯ ಅದು ಇವತ್ತಿಗೂ ಕೂಡ ಅಂತ ಬೇರೆ ಬೇರೆ ಪ್ರಕರಣಗಳಿದೆ ಹೆಬ್ರಿಯಲ್ಲಿ ಒಂದು ಅಜರುದ್ದೀನ್ ಶೂಟೌಟ್ ನಡೆದಿದೆ ಅಲ್ಲಿ ತನಿಕೋಡ್ ಚೆಕ್ ಪೋಸ್ಟ್ ಅಲ್ಲಿ ಶೃಂಗೇರಿಯಿಂದ ಬರುವಂತಹ ಸಂದರ್ಭದಲ್ಲಿ ಅಲ್ಲಿ ಆಂಟಿ ನಕ್ಸಲ್ ಸ್ಕಾಡಿನವರು ಕಬೀರ್ ಅಂತ ಹೇಳುವಂತಹ ಇಲ್ಲಿನ ಕೃಷ್ಣಾಪುರದ ಒಬ್ಬ ಯುವಕನನ್ನು ಶೂಟ್ ಮಾಡಿ ಕೊಂದಿದ್ದಾರೆ ಆಂಟಿ ನಕ್ಸಲ್ ಕೋರ್ಟ್ ಅಂತ ಹೇಳಿದ್ರೆ ಅದು ಪೊಲೀಸ್ ಇಲಾಖೆ ಪೊಲೀಸ್ ವ್ಯವಸ್ಥೆಯ ಒಂದು ಭಾಗವೇ ಅದು ಅವತ್ತು ಪ್ರವೀಣ್ ಅಂತ ಹೇಳುವಂತಹ ಒಬ್ಬ ಸಿಬ್ಬಂದಿ ಶೂಟ್ ಮಾಡಿ ಎಕೆ ಕೋರ್ಟಿ ಕೇವಲ ಐದು ಫೀಟ್ ದೂರದಿಂದ ಶೂಟ್ ಮಾಡಿ ಕೊಂದಿದ್ದಾರೆ ಅಂದ್ರೆ ಇಂತಹ ಘಟನೆಗಳು ಈ ಜಿಲ್ಲೆಯಲ್ಲಿ ನಡೀತಾ ಇದೆ ಆದ ಕಾರಣ ಇದರ ಬಗ್ಗೆ ಒಂದು ಸಂಶಯ ಇದೆ ಒಬ್ಬ ಕ್ರಿಮಿನಲ್ ಹಿನ್ನೆಲೆಯ ಗೂಂಡಾ ಬಂದು ಪೊಲೀಸರು ಕಾರ್ಯಾಚರಣೆ ಮಾಡಿ ಸೀಸ್ ಮಾಡಿದಂತಹ ಎತ್ತುಗಳನ್ನು ವಾಹನದಿಂದ ಇಳಿಸುವಂತಹ ಅಗತ್ಯತೆ ಏನಿತ್ತು ಅವರಿಗೆ ಅಲ್ಲಿ ಬರುವಂತ ಉದ್ದೇಶ ಏನಿತ್ತು ಎಲ್ಲ ಯಾಕೆ ಕ್ರಿಮಿನಲ್ ಹಿನ್ನೆಲೆ ಇರುವವರನ್ನು ಪೊಲೀಸರು ಇದಕ್ಕೆ ಬಳಸಿಕೊಂಡಿದ್ದಾರೆ ಅಥವಾ ಪೊಲೀಸರು ಅವರಿಗೆ ಸಹಕರಿಸಿದ್ದಾರೆ ನಮಗೆ ವಿಡಿಯೋದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ ಇದನ್ನು ಅಲ್ಲೆ ಸಾಧ್ಯ ಇಲ್ಲ ಯಾಕೆಂತ ಹೇಳಿದರೆ ನಿನ್ನೆ ಎಸ್ ಪಿ ಸಾಹೇಬರು ಕೂಡ ಅಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ ಆ ಇನ್ಸ್ಪೆಕ್ಟರ್ಗೆ ಈ ವಿಚಾರದಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ ಇದನ್ನು ಅಲ್ಲೆ ಸಾಧ್ಯ ಇಲ್ಲ ಇದನ್ನು ಎರಡು ದಿವಸ ನಿನ್ನೆ ಮೊನ್ನೆ ಇವರು ನಮ್ಮ ದಕ್ಷಿಣ ಕನ್ನಡ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅವರು ಶ್ರೀಯುತ ಸುಧೀರ್ ರೆಡ್ಡಿ ಅವರ ಒಂದು ವಿಡಿಯೋ ನೀವು ನೋಡಿರಬಹುದು ಆ ವಿಡಿಯೋದಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿ ಯಾರೇ ಕ್ರಿಮಿನಲ್ ಗಳಾದ್ರು ಅವರು ಕ್ರಿಮಿನಲ್ ಹಿನ್ನೆಲೆ ಇದ್ರೆ ಅವರೊಟ್ಟಿಗೆ ತಿರುಗುವುದು ಅಪರಾಧ ವಾರ್ನಿಂಗ್ ಕೊಟ್ಟಿದ್ದಾರೆ ಅವರು ಅವರೊಟ್ಟಿಗೆ ತಿರುಗುವುದು ಅಪರಾಧ ಅವರೊಟ್ಟಿಗೆ ವ್ಯವಹಾರ ಮಾಡುವುದು ಅಪರಾಧ ಅವರೊಟ್ಟಿಗೆ ವಾಹನದಲ್ಲಿ ಹೋಗುವುದು ಅಪರಾಧ ಒಬ್ಬರು ಐ ಪಿ ಎಸ್ ಹಿರಿಯ ಐ ಪಿ ಎಸ್ ಅಧಿಕಾರಿ ಸಾರ್ವಜನಿಕವಾಗಿ ಕೊಟ್ಟಂತ ವಾರ್ನಿಂಗ್ ಅಂತಹ ವಾರ್ನಿಂಗ್ ಕೊಟ್ಟಿರುವಾಗ ಈ ಒಂದು ಕ್ರಿಮಿನಲ್ಗಳೊಳಗೆ ಈ ಪೊಲೀಸರು ನಿಂತುಕೊಂಡ ವಿಡಿಯೋ ಬರ್ತದೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಸಂಶಯ ಬರ್ತದ ಇಲ್ವಾ ಸಾರ್ವಜನಿಕರಿಗೆ ಸಂಶಯ ಬರ್ತಾ ಇದೆ ಆದ ಕಾರಣ ಇದರ ಹಿನ್ನೆಲೆಯನ್ನು ಬಹಳ ಆ ನಿಷ್ಪಕ್ಷಪಾತವಾದಂತ ತನಿಖೆ ನಡೆಸಬೇಕು ಮತ್ತೆ ಈ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳುವಂತ ವ್ಯಕ್ತಿ ಈ ಒಂದು ದನ ಸಾಗಾಟ ಈ ಸಂದರ್ಭದಲ್ಲಿ ಮಾತ್ರ ಅಲ್ಲ ಪುತ್ತೂರಿನಲ್ಲಿ ಯಾವುದೇ ಘಟನೆ ಆದಾಗಲೂ ಕೂಡ ತನ್ನ ಏನು ಛಲಗಳನ್ನು ಕಟ್ಟಿಕೊಂಡು ಪೊಲೀಸ್ ಠಾಣೆಗೆ ಬರ್ತಾ ಇದ್ದಾರೆ ಪೊಲೀಸ್ ಠಾಣೆಯಲ್ಲಿ ಹೋಗಿ ಕೇಸು ಅವರ ಮೇಲೆ ಒತ್ತಡ ಇರುವಂತ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತೆ ಕೆಲಸ ಮಾಡ್ತಾ ಇದ್ದಾರೆ ಆದ ಕಾರಣ ಈ ವ್ಯಕ್ತಿಯ ಮೇಲೆ ಸೂಕ್ತವಾದಂತಹ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇವೆ ಮತ್ತೊಂದು ಮುಖ್ಯ ಘಟನೆ ಏನು ಅಂತ ಹೇಳಿದರೆ ಇಷ್ಟೆಲ್ಲ ಘಟನೆಗಳಾಗಿದೆ ಇಷ್ಟೆಲ್ಲ ಘಟನೆಗಳಾದ ನಂತರ ಅಲ್ಲಿಗೆ ಒಂದು ಮಧ್ಯಾಹ್ನದ ಹೊತ್ತಿಗೆ ಆ ಪುತ್ತೂರಿನ ಶಾಸಕರಾದಂತಹ ಅಶೋಕ್ ರೈಗಳು ಹೋಗ್ತಾರೆ ಅಶೋಕ್ ರೈಗಳು ಹೋಗಿ ಆ ಸ್ಥಳಕ್ಕೆ ಹೋಗಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಯಾವ ರೀತಿಯ ಸ್ಟೇಟ್ಮೆಂಟ್ ಇವಾಗ ಕಾಲಿಗೆ ಗುಂಡು ಬಿದ್ದಿದೆ ನಾಳೆ ಬೇರೆಲ್ಲಿಗೆ ಬೀಳ್ಬಹುದು ಅಂತ ಅಂದ್ರೆ ಬೇರೆಲ್ಲಿಗೆ ಬೀಳ್ಬಹುದು ಅಂತ ಹೇಳಿದ್ರೆ ಅದರ ಅರ್ಥ ಏನು ತಲೆಗ ಬೀಳ್ಬಹುದು ಎದೆಗೆ ಬೀಳ್ಬಹುದು ಹೊಟ್ಟೆಗೆ ಬೀಳ್ಬಹುದು ಬೆನ್ನಿಗೆ ಬೀಳ್ಬಹುದು ಅಂದ್ರೆ ಅವರನ್ನು ಕೊಲ್ತೇವೆ ಅಂತ ಅದರ ಅರ್ಥ ಅಲ್ವಾ ವಾಸ್ತವವಾಗಿ ಅಲ್ವಾ ಅವರ ಸ್ಟೇಟ್ಮೆಂಟಿನ ಅರ್ಥ ನೋಡುವಾಗ ಅದೇ ಅಲ್ವಾ ಬರುವಂತದ್ದು ಕಾಲಿಗೆ ಬಿದ್ದು ಗುಂಡು ಮತ್ತೊಂದು ಕಡೆಗೆ ಬೀಳ್ತದೆ ಅಂತ ಹೇಳುವಾಗ ಆ ವ್ಯಕ್ತಿಗಳನ್ನು ನಾವು ಕೊಲ್ತೇವೆ ಒಬ್ಬ ಶಾಸಕನಾದವನು ಅದು ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾದವನು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದವರು ಅವರ ಮನಸ್ಥಿತಿ ಯಾವುದು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂತಹ ಒಬ್ಬ ಶಾಸಕ ಬಿಜೆಪಿ ಮತ್ತು ಸಂಘ ಪರಿವಾರದ ದ್ವೇಷ ಭಾಷಣಗಾರರು ಕೊಡುವಂತಹ ಹೇಳಿಕೆಗಳಿಂದಲೂ ಕೂಡ ತೀಕ್ಷ್ಣವಾದಂತಹ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಇವತ್ತು ಬಂದು ಯಾರನ್ನು ಯಾರನ್ನು ಸಂತೈಸಲಿಕ್ಕೆ ಈ ಹೇಳಿಕೆಯನ್ನು ಕೊಡುವಂಥದ್ದು ಯಾರನ್ನು ಸಂತೃಪ್ತಿಪಡಿಸಲಿಕ್ಕೆ ಹೇಳಿಕೆಯನ್ನು ಕೊಡುವಂಥದ್ದು ಅರುಣ್ ಕುಮಾರ್ ಪುತ್ತಿಲನ ಕಲ್ಲಡಕ ಪ್ರಭಾಕರ ಭಟ್ರ ಹೇಳಿಕೆ ಕೊಟ್ಟರೆ ನಮಗೆ ಹೇಳಬಹುದು ಅವರ ಸಂಸ್ಕೃತಿ ಇವತ್ತು ಅವರು ಅವರು ಆಯ್ಕೆಯಾದಂಥದ್ದು ಕಾಂಗ್ರೆಸ್ ಪಕ್ಷದಿಂದ ಈ ರಾಜ್ಯದಲ್ಲಿ ಸರ್ಕಾರ ನಡೆಸುವಂತಹ ಒಂದು ಪಕ್ಷದ ಪ್ರತಿನಿಧಿ ಒಬ್ರು ಶಾಸಕರು ಬಂದು ಸಾರ್ವಜನಿಕವಾಗಿ ಕೊಡುವಂತ ಹೇಳಿಕೆ ಇದೇನಾ ಇದೇ ಹೇಳಿಕೆ ಅವರು ಕೊಡಬೇಕಾದಂಥದ್ದು ಹಾಗಾದ್ರೆ ಅವರು ದ್ವೇಷಕ್ಕೆ ಪ್ರಚೋದನೆ ಮಾಡುವಂಥದ್ದ ಹಲ್ಲೆಗೆ ಪ್ರಚೋದನೆ ಮಾಡುವಂಥದ್ದ ಅಥವಾ ಕೊಲ್ಲಿಕೆ ಪ್ರಚೋದನೆ ಮಾಡುವಂಥದ್ದ ಒಬ್ಬನನ್ನು ಕೊಲ್ ಒಂದು ಶೂಟ್ಔಟ್ ಮಾಡಬೇಕಾದ ಅದಕ್ಕೆ ನಿಬಂಧನೆಗಳೇನು ಒಂದು ಗೋಲಿಬಾರ್ ಮಾಡ್ಬೇಕಾಗಬೇಕಾದ ನಿಬಂಧನೆಗಳೇನು ಒಂದು ಎನ್ಕೌಂಟರ್ ಆಗಬೇಕಾದ ನಿಬಂಧನೆಗಳೇನು ಒಂದು ಎನ್ಕೌಂಟರ್ ಆಗಬೇಕು ಅಂತ ಆದರೆ ಅದು ಹೇಗೆ ಅಲ್ಲಿ ಅನಿವಾರ್ಯ ಸಂದರ್ಭದಲ್ಲಿ ಪೊಲೀಸರು ಆರೋಪಿಯನ್ನು ಬಂಧಿಸಲಿಕ್ಕೆ ಹೋಗುವಾಗ ಆರೋಪಿಗಳು ಅವರ ಕೈಯಲ್ಲಿದ್ದಂತಹ ಗನ್ ಬಂದೂಕು ಅಥವಾ ನಾಡಕೋವಿಯಿಂದ ಇವರ ಮೇಲೆ ದಾಳಿ ಮಾಡಿದರೆ ಅಥವಾ ಮಾರಕಾಯುಧಗಳಿಂದ ಇವರ ಮೇಲೆ ದಾಳಿ ಮಾಡಿದರೆ ಅನಿವಾರ್ಯ ಸಂದರ್ಭದಲ್ಲಿ ಕಾಲಿಗೆ ಶೂಟ್ ಮಾಡಬಹುದು ಅಥವಾ ಅಂತಹ ಆರೋಪಿಗಳು ಅಂತಹ ಹಾರ್ಡ್ ಕೋರ್ ಕ್ರಿಮಿನಲ್ಗಳು ಶೂಟ್ ಮಾಡಬಹುದು ಅಥವಾ ಅದು ಸಾಧ್ಯವಾಗಿರಲಿಲ್ಲದೆ ಎಲ್ಲಿಯಾದರೂ ತಪ್ಪಿ ಅವರ ಮೇಲಿನ ತಲೆಗ ಹೊಟ್ಟೆಗ ಬಿದ್ದರೆ ಅವರು ಸಾಯಬಹುದು ಅದಕ್ಕೆ ಎಂಟು ಅಂತ ಹೇಳ್ತೇವೆ ಆದ್ರೆ ಇವರು ಇವರು ಹೇಳುವಂತ ಭಾಷೆ ಒಬ್ಬರು ಶಾಸಕರಾಗಿ ಹೇಳುವಂತ ಭಾಷೆ ನಾವು ಬೇರೆಲ್ಲಿಗೋ ಶೂಟ್ ಮಾಡ್ತೇವೆ ಅಂತ ಪೊಲೀಸರಿಗೆ ಆದೇಶ ಕೊಟ್ಟು ಕೊಡುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಪೊಲೀಸರಿಗೆ ಪ್ರೇರಣೆ ಕೊಡುವಂತ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳುವಂಥದ್ದು ಅದು ಬಹಳ ಏನು ಕೋಮು ಸೂಕ್ಷ್ಮ ಜಿಲ್ಲೆ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಒಬ್ರು ಶಾಸಕರು ಈ ರೀತಿಯಾಗಿ ಒಂದು ಸಮುದಾಯವನ್ನು ಗುರಿಪಡಿಸಿಕೊಂಡೇ ಅವರು ಹೇಳಿದಂಥದ್ದು ಅವರು ಇಲ್ಲಿ ಪ್ರತಿಯೊಂದು ಇದಾಗುವಾಗಲೂ ಕೂಡ ಪೊಲೀಸ್ ಶೂಟ್ಔಟ್ಗಳು ಆಗುವಾಗಲೂ ಕೂಡ ಒಂದು ಸಮುದಾಯವನ್ನು ಮಾತ್ರ ಗುರಿಪಡಿಸಿಕೊಂಡು ಕೆಲಸಗಳಾಗ್ತಾ ಇದೆ ಯಾಕೆಂತ ಹೇಳಿದ್ರೆ ಇಲ್ಲಿ ದನ ಕದ್ದು ಸಾಗಾಟ ಮಾಡುವಂತ ಪ್ರಕರಣ ಇರಬಹುದು ಅಥವಾ ಅಧಿಕೃತವಾಗಿ ಪರ್ಚೇಸ್ ಮಾಡಿದಂತ ದನ ಸಾಗಾಟ ಮಾಡುವಂತಹ ಪ್ರಕರಣ ಇರಬಹುದು ಅಥವಾ ದನದ ವ್ಯಾಪಾರ ಮಾಡುವಂತಹ ಪ್ರಕರಣ ಇರ್ಬೋದು ಇದರಲ್ಲಿ ಎಲ್ಲಾ ಸಮುದಾಯದವರು ಇದ್ದಾರೆ ಮುಸಲ್ಮಾನರು ಮಾತ್ರ ಅಲ್ಲ ಇದು ಪೊಲೀಸರೇ ಮೊನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದಂತ ವಿಚಾರ ಎಲ್ಲಾ ಸಮುದಾಯದವರು ಇದ್ದಾರೆ ಯಾಕೆ ಆ ಅಶೋಕ್ ರೈಗೆ ಬಾಕಿ ಸಮುದಾಯದವರು ಮಾಡುವಾಗ ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ ಮೊನ್ನೆ ಇಲ್ಲಿ ಕುಂದಾಪುರದಲ್ಲಿ ದನದ ತಲೆ ಕಡಿದು ಬಜರಂಗ ದಳದವರು ರಸ್ತೆಯಲ್ಲಿ ಹಾಕಿದ್ರಲ್ಲ ಎಷ್ಟು ದೊಡ್ಡ ಸಮಸ್ಯೆ ಸೃಷ್ಟಿ ಮಾಡ್ಲಿಕ್ಕೆ ನೋಡಿದ್ರು ಆಗ ಯಾಕೆ ಇವರಿಗೆ ಆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ ಮೊನ್ನೆ ಇವರು ಪುತ್ತೂರಿನಲ್ಲಿ ಇಲ್ಲಿ ಇಲ್ಲಿ ಕುರಿಯಾದಲ್ಲಿ ಒಬ್ಬ ಮತ್ತೊಬ್ಬ ಆರ್ಯಾಪುನಲ್ಲಿ ಪುಟ್ಟಣ್ಣ ಸುಜಿತ್ ಅಂತ ಹೇಳುವಂತ ವ್ಯಕ್ತಿ ಸ್ಟೇಟಸ್ ನಲ್ಲಿ ತಳುವಾರನ್ನು ಪ್ರದರ್ಶಿಸಿಕೊಂಡು ಫೋಟೋ ಹಾಕಿ ಅವರ ಮೇಲೆ ಇದಾಗಿದೆ ಯಾವುದು ಪ್ರಕರಣ ದಾಖಲಾಗಿದೆ ಆ ಸಂದರ್ಭದಲ್ಲಿ ಯಾಕೆ ಹೇಳಲಿಲ್ಲ ಅವರನ್ನು ಶೂಟ್ ಮಾಡಿ ಅಂತ ಯಾಕೆ ಮೊನ್ನೆ ಇಲ್ಲಿ ಒಂದು ಹೆಣ್ಣುಮಗಳಿಗೆ ಅನ್ಯಾಯ ಆದಾಗ ಇಡೀ ರಾಜ್ಯದಾದ್ಯಂತ ಈ ಪುತ್ತೂರಿನ ಘಟನೆ ಬಗ್ಗೆ ಚರ್ಚೆಗಳಾದಾಗ ಯಾಕೆ ಅವರು ಹೇಳಲಿಲ್ಲ ಶೂಟ್ ಮಾಡಿ ಅಂತ ಯಾಕೆ ಇಲ್ಲಿ ಆರೋಪಿ ಸ್ಥಾನದಲ್ಲಿ ಮುಸಲ್ಮಾನರಿದ್ದಾಗ ಅವರ ತಲೆಗೆ ಶೂಟ್ ಮಾಡಿ ಅಥವಾ ಅವರ ಎದೆಗೆ ಶೂಟ್ ಮಾಡಿ ಅಂತ ಹೇಳುವಂತ ಅರ್ಥದಲ್ಲಿ ಅವರು ಯಾಕೆ ಮಾತನಾಡುವಂಥದ್ದು ಸಮಾಜದಲ್ಲಿರುವಂತಹ ಈ ಕೋಮು ಸೂಕ್ಷ್ಮ ಜಿಲ್ಲೆಯಲ್ಲಿರುವಂತಹ ಈ ಕ್ರಿಮಿನಲ್ಗಳಿಗೆ ಕಮ್ಯುನಲ್ ಗುಂಡಾಗಳಿಗೆ ಒಬ್ಬ ಶಾಸಕನ ಈ ಹೇಳಿಕೆ ಪ್ರಚೋದನೆ ಆಗ್ಲಿಕ್ಕೆ ಸಾಧ್ಯ ಇಲ್ವಾ ಈ ಶಾಸಕನ ಹೇಳಿಕೆ ಪ್ರಚೋದನೆ ಆಗ್ಲಿಕ್ಕೆ ಸಾಧ್ಯ ಇಲ್ವಾ ಯಾಕೆ ಇವರು ಇವತ್ತಿಗೂ ಕೂಡ ಸಂಘ ಪರಿವಾರದ ಮನಸ್ಥಿತಿಯಲ್ಲೇ ಮಾತನಾಡ್ತಾ ಇದ್ದಾರೆ ಇವರಿಗೆ ಮತ ಹಾಕಿ ಗೆಲ್ಲಿಸಿದಂತಹ ಸಮುದಾಯ ಯಾರು ಯಾವ ಸಮುದಾಯ ಇವತ್ತು ಕೂಡ ಇವರು ಸಂಘ ಪರಿವಾರದ ಅದೇ ಮನಸ್ಥಿತಿಯಿಂದ ಯಾಕೆ ಹೊರಗೆ ಬಂದಲಿಲ್ಲ ಬರಲಿಲ್ಲ ಇಲ್ಲಿ ಇರ್ತಕ್ಕಂತ ಕಾಂಗ್ರೆಸ್ ನಾಯಕರಲ್ಲಿ ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಹೇಳ್ತಾ ಇರುವಂತದ್ದು ನೀವು ಇಲ್ಲಿ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದೀರಿ ಇಲ್ಲಿ ಮತ್ತೊಂದು ಹೇಳ್ತಾ ಇದ್ದೀರಿ ಯಾವುದು ಆರ್ ಎಸ್ ಎಸ್ ಗೆ ಸಾರ್ವಜನಿಕ ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ ಅದು ನಿಮ್ಮಿಂದ ಸಾಧ್ಯ ಇಲ್ಲ ಅದು ನೀವು ಮಾಡುವುದೂ ಇಲ್ಲ ನೀವು ಹೇಳಿಕೆ ಮಾತ್ರ ಕೊಡುವಂಥದ್ದು ಇಲ್ಲಿ ಸುಮ್ಮನೆ ಒಬ್ಬರು ಒಂದು ಹೇಳಿಕೆ ಕೊಡ್ತಾರೆ ನಾಳೆ ಮತ್ತೊಬ್ರು ಅದಕ್ಕೆ ಯೂ ಯೂಟರ್ ನೋಡಿದ್ದಾರೆ ಈ ರೀತಿಯಾದಂತಹ ಹೇಳಿಕೆ ಬರ್ತಾ ಇರುವಂಥದ್ದು ನಾನು ಹೇಳುವುದು ಮೊದಲು ಇಲ್ಲಿ ರಾಹುಲ್ ಗಾಂಧಿ ಹತ್ರ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಇಂದು ಇವ್ರ ಹತ್ರ ಸಿದ್ದರಾಮಯ್ಯನವರ ಹತ್ರ ಪ್ರಿಯಾಂಕಾ ಖರ್ಗೆ ಅವರ ಹತ್ರ ಹೇಳುವುದು ಮೊದಲು ಈ ಆರ್ ಎಸ್ ಎಸ್ ನಿಂದ ಬಂದ ಇಂಥ ಮನಸ್ಥಿತಿಗಳನ್ನು ಕಾಂಗ್ರೆಸ್ ನಿಂದ ಹೊರಗೆ ಹಾಕಿ ಅಶೋಕ್ ರೈ ಅವರಂತಹ ಆ ಒಂದು ಆ ಮನಸ್ಥಿತಿಗಳಿದೆ ಅಲ್ಲ ಅವರನ್ನು ಹೊರಗೆ ಹಾಕಿ ಆಗ ಪಕ್ಷ ಸರಿಯಾಗ್ತದೆ ಅದು ಬಿಟ್ಟು ಬೇರೆ ಬೇರೆ ಹೇಳಿಕೆಗಳನ್ನು ಕೊಡುವುದು ಬೇಡ ಇಂತಹ ಒಂದು ಸಂದರ್ಭಗಳಲ್ಲಿ ಹೋಗಿ ಅಲ್ಲಿ ಸರಿ ಮಾಡಬೇಕಾದಂತಹ ಪೊಲೀಸ್ ವ್ಯವಸ್ಥೆ ಪೊಲೀಸ್ ಈ ಇಂತಹ ಒಂದು ಘಟನೆ ಆಗುವಾಗ ಅದರ ಬಗ್ಗೆ ತನಿಖೆ ಆಗಬೇಕು ಎಂದು ಒತ್ತಾಯ ಶಾಸಕರು ಅದಕ್ಕೆ ಏನು ಬಿಲ್ಡಪ್ ಕೊಟ್ಟುಕೊಂಡು ಇನ್ನೂ ಮಾಡಿದರೆ ತಲೆಗೆ ಹೊಡಿತೇವೆ ಅಂತ ಹೇಳುವಂಥ ರೀತಿಯಲ್ಲಿ ಮಾತನಾಡ್ತಾರೆ ಅಂತ ಹೇಳಿದರೆ ಈ ಸಮಾಜದ ಪರಿಸ್ಥಿತಿ ಯಾವ ರೀತಿಯಲ್ಲಿ ಆಗಿರ್ಬೋದು ಯಾವ ರೀತಿಯಲ್ಲಿ ಆಗ್ಬೋದು ಆದ ಕಾರಣ ಈ ಹೇಳಿಕೆಯನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೇವೆ ಕೋಮು ಪ್ರಚೋದನೆ ಕೊಡುವಂತಹ ಒಬ್ಬನನ್ನು ಕೊಲ್ಲಕ್ಕೆ ಪ್ರೇರಣೆ ಕೊಡುವಂತಹ ರೀತಿಯಲ್ಲಿ ಯಾರು ಈ ಶಾಸಕ ಅಶೋಕ್ ರೈ ಅವರು ಹೇಳಿಕೆ ಕೊಟ್ಟಿದ್ದಾರೆ ಅವರ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಸುಮೋಟೋ ಪ್ರಕರಣವನ್ನು ದಾಖಲಿಸಿಕೊಳ್ಬೇಕು ಮತ್ತೆ ಈ ಪ್ರಕರಣ ಮತ್ತೊಂದು ಮುಖ್ಯವಾದಂತಹ ವಿಚಾರ ಏನು ಅಂತೇಳಿ ಈ ಘಟನೆ ಆದ ಕೂಡಲೇ ಅರುಣ್ ಕುಮಾರ್ ಕೊಕ್ಕಿಲರ ಒಂದು ಪೋಸ್ಟ್ ಮಾಡ್ತಾರೆ ಒಂದು ಪೋಸ್ಟ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ತಾರೆ ಗೋ ಪೂಜೆ ಎಂದೇ ಗೋ ಹಂತಕರಿಗೆ ಗುಂಡೇಟು ಪೊಲೀಸರಿಗೆ ಅಭಿನಂದನೆ ಅಂತ ಪೊಲೀಸರು ತನ್ನ ಕರ್ತವ್ಯವನ್ನು ಮಾಡುವಂಥದ್ದು ಅದು ಅವರ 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 ಜವಾಬ್ದಾರಿ ಅದಕ್ಕೆ ಧರ್ಮದ ಲೇಪನವನ್ನು ಹಚ್ಚಿಕೊಂಡು ಗೋಪೂಜೆ ಅಂತ ಹೇಳಿದ್ರೆ ಒಂದು ಧರ್ಮದ ಆಚರಣೆ ಆ ಧರ್ಮದ ಲೇಪನವನ್ನು ಹಚ್ಚಿಕೊಂಡು ಆ ಧರ್ಮದ ವಿಚಾರವನ್ನು ಒಂದು ಹಿಂಸೆಗೆ ಸಮೀಕರಿಸಿಕೊಂಡು ಈ ರೀತಿಯಾದಂತಹ ಪೋಸ್ಟರ್ ಮಾಡಿದಂತಹ ಅರುಣ್ ಕುಮಾರ್ ಪುತ್ತಿನನ ವಿರುದ್ಧ ಮತ್ತೊಂದು ಪ್ರಕರಣವನ್ನು ಪೊಲೀಸ್ ಇಲಾಖೆ ಸ್ವಯಂ ಪ್ರೇರಿತವಾಗಿ ದಾಖಲಿಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ಬಂದಿದ್ದಾರೆ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಗುಡ್